ನಾನು ಸಾರ್ವಜನಿಕರ ಮನಸ್ಸಿನಲ್ಲಿ ಯಾವುದೇ ಅನುಮಾನಗಳು ಉಳಿಬಾರದು ಅನ್ನೋ ಕಾರಣಕ್ಕೋಸ್ಕರ ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇರೋದ್ರಿಂದ ನಾವು ಜುಡಿಷಿಯಲ್ ಕಮೀಷನ್ ಅನ್ನು ಅಪಾಯಿಂಟ್ ಮಾಡಿದ್ದೀವಿ ಸತ್ಯ ಹೊರಗಡೆ ಬರಲಿ ಸತ್ಯಾಂಶ ಜನರಿಗೆ ಗೊತ್ತಾಗ್ಲಿ ಅನ್ನ ಕಾರಣಕ್ಕೋಸ್ಕರ ನಾವು ಇದನ್ನ ಮಾಡಿದೀನಿ ನೀರು ಹೇಳ್ತೀನಿ ಅಂಶ ಹೇಳ ಕಾಂಗ್ರೆಸ್ ಅಭಿವೃದ್ಧಿ ಹೇಳಾಯ್ತು ನಾನು ಯಾರು ಕ್ವಶನ್ ಕೇಳಿಲ್ಲ ಇವರು ಹೌದಾ ನಾನು ಅವ್ರೇನೋ ರ್ಯಾಲಿ ಮಾಡ್ತಾರೆ ಅಂತ ಕೇಳಿದ್ರು ಅದಕ್ಕೆ ನಾನು ಹೇಳಿ ನಾಲ್ಕು ಪಾಯಿಂಟ್ ಹೇಳಿದ್ರು ಇದ್ರೆ ಬೇಕಾದ್ರೆ ಕೇಳಿ ನನ್ನ ಎನಿಥಿಂಗ್ ಆನ್ ದಿಸ್ ಇಶ್ಯೂ ಫಿಂಗರ್ ಟಿಪ್ಸ್ ಅಲ್ಲಿ ಹೇಳ್ತೀನಿ ನೋಡ್ರಿ ನಾವು ಯಾವ ಪಾದಯಾತ್ರೆ ಯಾವ್ದಾದ್ರು ವಿಚಾರಕ್ಕೆ ದೇಶಕ್ಕೆ ರಾಜ್ಯಕ್ಕೆ ಸಂವಿಧಾನಕ್ಕೆ ನಮ್ಮ ಆಗಿದ್ರೆ ನಾವು ಹೋರಾಟ ಮಾಡ್ತೀವಿ ಪಾದಯಾತ್ರೆ ಮಾಡ್ತೀವಿ ಇವರು ರಾಜಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡಕ್ ಹೊರಟವ್ರೆ ನಮಗೊಂದು ಅವಕಾಶ ಏನ್ ಮಾಡಿಕೊಟ್ಟವ್ರೆ ಅಂದ್ರೆ ಅವ್ರದ್ದು ಒಂದು ದಿನವೂ ಒಂದೊಂದು ಹಗರಣಗಳನ್ನ ಬಿಚ್ಚಿಡ್ತೀವಿ ನಾವು ಏನು ಮುಖ್ಯಮಂತ್ರಿಗಳು ಅಸೆಂಬ್ಲಿಯಲ್ಲಿ ಏನು ಪ್ರಸ್ತಾವನೆಯನ್ನು ಮಾಡಿದ್ದಾರೆ ಒಂದೊಂದು ದಿನಕ್ಕೆ ಒಂದೊಂದು ಹಗರಣ ಆ ಹಿನ್ನೆಲೆಯಲ್ಲಿ ಬಿಚ್ಚಿವಿ ಸೊ ಅವ್ರಿಗೇನಾಗಿದೆ ಅಂತಂದ್ರೆ ನಾವು ಏನ್ ಬೇಕಾದ್ರೂ ಚರ್ಚೆ ಸಿದ್ಧ ನಾವು ಎಸ್ ಟಿ ಕಾರ್ಪೊರೇಷನ್ ವಿಚಾರದಲ್ಲಿ ನಾವೇ ಅವಕಾಶ ಇಲ್ಲದೆ ಹೋದ್ರೂ ಕೂಡ ಕಾನೂನಲ್ಲಿ ನಾವು ಅವರಿಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾವೆ ಅವರು ನಮ್ಮ ಮುಖ್ಯಮಂತ್ರಿಗಳಿಗೆ ವಾಪಸ್ ಬಿಕಾಸ್ ಅವ್ರು ಯಾಕೆ ಉತ್ತರ ಕೊಡಬೇಕಾಗಿತ್ತು ಅಂತಂದ್ರೆ ಎಸ್ ಟಿ ಮಿನಿಸ್ಟರ್ ಇರಲಿಲ್ಲ ಅದರ್ವೈಸ್ ಈ ಡಿ ನಾಟ್ ಅವ್ ರಿಪ್ಲೈ ಯಾರಾದರೂ ಬೇರೆ ರಿಪ್ಲೈ ಮಾಡ್ತಿದ್ರು ನಮ್ಮಂಥವ್ರು ಅವರೇ ಆ ಮಿನಿಸ್ಟರ್ ಹೋಲಿಕೆ ಜವಾಬ್ದಾರಿ ಇದ್ರಿಂದ ಅವರು ಉತ್ತರ ಕೊಡೋಕೆ ಅವರು ಹೊರಟರು ಹೊರಟಂತ ಸಂದರ್ಭದಲ್ಲಿ ವಿರೋಧ ಪಾರ್ಟಿಯವರು ಅವರಿಗೆ ಪರ್ಮಿಷನ್ ಕೊಡಲಿಲ್ಲ ಗಲಾಟೆ ಮಾಡಿದ್ರು ಅದಕ್ಕೆ ನೆಕ್ಸ್ಟ್ ಡೇ ನಾವು ರಿಟರ್ನ್ ಸ್ಟೇಟ್ಮೆಂಟ್ ಮಾಡಿ ರೈಟಿಂಗ್ ಅಲ್ಲಿ ಕಂಪ್ಲೀಟ್ ಎಲ್ಲ ದಾಖಲೆಗೂ ತಗೊಂಡು ಬಂದು ಅವ್ರ ಹಗರಣಗಳನ್ನೂ ಮುಂದಕ್ಕಿಟ್ಟು ನಾವು ರಿಪ್ಲೈ ಮಾಡಿದ್ವಿ ಆ ಹಗರಣಗಳಿಗೆ ಫಸ್ಟ್ ಅವರು ರಿಪ್ಲೈ ಮಾಡಲಿ ಅವ್ರು ಓಡಾಟ ಮಾಡೋದಲ್ಲ ಅವರ ಪಾದಯಾತ್ರೆ ಪ್ರತಿದಿನವೂ ಒಂದೊಂದು ಹಗರಣಕ್ಕೆ ಅವ್ರ ಭಾಗಿ ಬೊಮ್ಮೈ ಭಾಗಿಯಾಗಿದ್ದಾರೋ ಮಂತ್ರಿ ಭಾಗಿಯಾಗಿದ್ದಾರೋ ಯಡಿಯೂರಪ್ಪನವರು ಭಾಗಿಯಾಗಿದ್ದಾರೋ ಆಫೀಸರ್ಸ್ ಭಾಗಿಯಾಗಿದ್ದಾರೋ ಅಂತ ಹೇಳಿ ಕೊಡ್ಲಿ ನಾವು ಫಸ್ಟ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ಮೇಲೆ ಅರೆಸ್ಟ್ ಮಾಡದ್ಮೇಲೆ ಎಂಬತ್ತೊಂಬತ್ತು ಕೋಟಿ ನೂರ ಎಪ್ಪತ್ತೊಂಬತ್ತು ಕೋಟಿ ಅಲ್ಲ ಎಂಬತ್ತೊಂಬತ್ತು ಲಕ್ಷ ಅದರಲ್ಲಿ ನಾವು ಆಕ್ಷನ್ ತಗೊಂಡಿದ್ದು ಅರೆಸ್ಟ್ ಮಾಡಿದ್ದು ಆಯ್ತು ಯಾರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅದಕ್ಕೆ ಏನ್ಬೇಕು ಕಾನೂನ್ ಎಲ್ಲ ಲಾ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಅದಕ್ಕೆ ಉತ್ತರ ಕೊಟ್ಟಿದ್ರೆ ನಮ್ಗೆ ಅವಕಾಶ ಕೊಟ್ಟಿದ್ರೆ ನಮ್ಗೆ ಆಗ್ತಿತ್ತು ಅದಕ್ಕೆ ಲಾಲ ಲೆ ಎನಿ ಇನ್ವೆಸ್ಟಿಗೇಷನ್ ಫ್ರಮ್ ಎನಿ ಏಜೆನ್ಸಿ ಆರ್ ಜ್ಯುಡಿಶಿಯಲ್ ಇಟ್ ಕಾಂಟ್ ಬಿ ಡಿಸ್ಕಸ್ಡ್ ಬಟ್ ಸ್ಟಿಲ್ ದಿ ಸ್ಪೀಕರ್ ಅಲೋಡ್ ಸೊ ವಿ ರೆಸ್ಪೆಕ್ಟೆಡ್ ದ ಸೊ ಅದಕ್ಕೆ ಅವರು ಅವಕಾಶ ಕೊಟ್ಟಿಲ್ಲ ನಾವು ಅದಕ್ಕೆ ಕಾನೂನು ಏನಿದೆ ಬಳಸಿದ್ವಿ ಇವತ್ತು ಕೂಡ ಎನಿ ಟೈಮ್ ಎನಿವೇರ್ ಎನಿವೇರ್ ಡಿಬೇಟ್ ಯಾವ ಟಿವಿಗೆ ಬೇಕಾದ್ರೂ ಬರಲಿ ಯಾವ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅವ್ರಿಗೆ ಬರಲಿ ಕುಮಾರಸ್ವಾಮಿ ಅವರು ಬರಲಿ ಯಡಿಯೂರಪ್ಪ ಅವರು ಬರಲಿ ಶೆಟ್ಟರ್ ಅವರು ಬರಲಿ ಬೊಮ್ಮಾಯವರು ಬರಲಿ ಅಶೋಕ ಅವರು ಬರಲಿ ಐ ಆಮ್ ರೆಡಿ ಟು ಕಮೆಂಟ್ ಸಿಟ್ ವಿತ್ ದ ಪರ್ ಎನ್ ಏ ಕಮಿಷನ್ Judicial Commission was constituted under Mohan da Das, retired High Court Judge. 40% Commission issue has been referred to Nagma Das Commission. He is looking into it. Thank you.